ಉದಾಹರಣೆಗಾಗಿ ಗುರುದೇವಿ ತಾಯಿ. ಆ ಗುರುದೇವಿ ತಾಯಿ ವೀರೇಶ್ವರ ಶರಣರ ಮೇಲೆ ಎಷ್ಟೊಂದು ಭಕ್ತಿ ಇಟ್ಟವಳಾಗಿದ್ಲು ಅಂದ್ರೆ ಆ ಭಕ್ತಿಗೆ ಕೊನೆ ಇರಲಿಲ್ಲ. ಎಂತಹ ಭಕ್ತಿ ರೀ, ಇಡೀ ದೇಶದೊಳಗೆ ಸಿಗ್ಲಿಕ್ಕಿಲ್ಲ ಅನ್ಕೊಂತೀನಿ ನಾನು. ಇಡೀ ದೇಶದೊಳಗೆ ಸಿಗ್ಲಿಕ್ಕಿಲ್ಲ ಅನ್ಕೋತೀನಿ, ಪ್ರಪಂಚದಾಗಂತೂ ದೂರದ ಮಾತು. ಮನೆಯೊಳಗೆ ಬಡತನ, ವಿಪರೀತ ಬಡತನ. ಬಡತನ ಅನ್ನೋದು ಹಾಸಿ ಹೊತ್ಕೊಂಡು ಮಲಗುವಷ್ಟು, ಅಷ್ಟು ಕೆಟ್ಟ ಬಡತನದಲ್ಲಿ ಮನೆಯೊಳಗೆ ಉಪ್ಪಿಲ್ಲಂದ್ರೆ, ಮನೆಯೊಳಗೆ ಅರಿಶಿನ ಪುಡಿ ಇಲ್ಲಂದ್ರೆ, ಮನೆಯೊಳಗೆ ಖಾರ ಇಲ್ಲಂದ್ರೆ ಎಂತಹ ಪತಿಭಕ್ತಿ ಗುರುದೇವಿಗೆ ಅಂದ್ರೆ ವೀರೇಶ್ವರರ ಮೇಲೆ ಉಪ್ಪು ತಗೊಂಡು ಬರ್ರಿ ಅಂದ್ರೆ, ಖಾರ ತಗೊಂಡು ಬರ್ರಿ, ಅಡಿಗೆ ಮನೆಯೊಳಗೆ ಖಾರ ಇಲ್ಲ ಅಂದ್ರೆ, ಒಂದ್ ವೇಳೆ ಅವ್ರ ಹತ್ರ ಹಣ ಇಲ್ಲ ಅಂದ್ರೆ ಅವರಿಗೆ ನೋವಾದೀತಲ್ಲ, ಯಜಮಾನರಿಗೆ ನೋವಾದೀತಲ್ಲ ತಗೊಂಡು ಬರ್ರಿ ಅಂದ್ರ.
ಇನ್ನೂ ಎಷ್ಟು ಮುಂದುವರಿತಾಳ ಅಂತಂದ್ರೆ,
ತಗೊಂಡು ಬರ್ರಿ ಅಂದ್ರೆ ಆದೇಶ ಮಾಡಿದಂಗ ಆದೀತಲ್ಲ, ಆರ್ಡರ್ ಮಾಡಿದಂಗ ಆದೀತಲ್ಲ. ಎಷ್ಟು ಸೂಕ್ಷ್ಮ ಅದು ಪತಿಭಕ್ತಿ. ಉಪ್ಪು ತಗೊಂಡು ಬರ್ರಿ, ಖಾರ ತಗೊಂಡು ಬರ್ರಿ, ಅರಿಶಿನ ಪುಡಿ ತಗೊಂಬರ್ರಿ, ಅಕ್ಕಿ ತಗೊಂಡು ಬರ್ರಿ, ಬೆಲ್ಲ ಬ್ಯಾಳಿ ತಗೊಂಡು ಬರ್ರಿ ಅಂತ ಹಿಂಗೇನಾದರೂ ಹೇಳಾಕತ್ತಿದ್ರ ತಗೊಂಡು ಬರ್ರಿ ಅನ್ನೋದು ಆದೇಶ ಆಗ್ತದೆ ಅಂತ ಹೇಳಿ ತಿಳ್ಕೊಂಡು ಇಡೀ ಬದುಕಿನುದ್ದಕ್ಕೂ ಮದುವೆ ಆದಾಗನಿಂದ ಜೀವ ಇರುವ ತನಕ ಅಡಿಗೆಗೆ ಹಾಕುದು ಬಿಟ್ಲ ಹೊರತಾಗಿ ತಗೊಂಡು ಬರ್ರಿ ಅಂತ ಎಂದೂ ಹೇಳಲಿಲ್ಲ. ಈಗಿನವರು ಬಿಟ್ಟಿರ್ತಾರೆ ಧಾರಾವಾಹಿ ನೋಡು ಗುಂಗಿನೊಳಗೆ ನೆನಪು ಹಾರಿಬಿಟ್ಟಿರ್ತಾವ, ನೆನಪು ಹಾರಿಬಿಟ್ಟಿರ್ತಾವ. ಮೊಬೈಲ್ ಬಂದಿರ್ತೈತಿ ಉಪ್ಪು ಹಾಕೋ ಟೈಮ್ನಾಗ, ಆ ಕಡೆ ಮಾತಾಡ್ಕೊಂತ ಹೋದ್ರಂದ್ರೆ ಉಪ್ಪು ಒಂದು ಕಡೆಗೆ, ಮೊಬೈಲ್ ಒಂದು ಕಡೆಗೆ. ಶರಣರು ಪ್ರಸಾದ ಕುಂತಾಗ ಅರ್ಥ ಮಾಡ್ಕೊಂತಿದ್ರು, ಓಹೋ ಉಪ್ಪು ಇಲ್ಲ ಅಡಿಗೆಗೆ ಅಂತಂದ್ರೆ ಇವತ್ತ ಮನೆಯೊಳಗ ಅಡಿಗೆ ಮನೆಯೊಳಗೆ ಉಪ್ಪಿಲ್ಲ, ಖಾರ ಇಲ್ಲ, ಹಿಂಗ ಅರ್ಥ ಮಾಡ್ಕೊಂತಿದ್ರು. ಇದು ಅವರ ಭಾವನೆ ಆಗಿತ್ತು. ಅಂತಾನ ಬಸವಣ್ಣ, ಸತಿ ಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವನಿಗೆ. ಸತಿ ಪತಿಗಳು ಒಂದಾಗದ ಭಕ್ತಿ, ದೇವರದಾಶಿಮಾರಿ ಹೇಳುವ ವಚನ, ಸತಿ ಪತಿಗಳು ಒಂದಾಗದ ಭಕ್ತಿ ಅಮೃತದೊಳಗೆ ವಿಷ ಬೆರೆಸಿದಂತೆ. ಎಂತಹ ಮಾತು! ಒಂದು ಸಾರೆ ಮದುವೆ ಆಗಿರಿ ಅಂತಂದ್ರೆ ಹೆಂಗಿರ್ಬೇಕು ಅಂತಂದ್ರೆ ಇಬ್ರು ಬಹಳ ಅನ್ಯೋನ್ಯವಾಗಿರ್ಬೇಕು, ಎಷ್ಟೂ ದೋಷ ಬರಲಾರ್ದಂಗೆ ನೋಡ್ಕೋಬೇಕು. ಹಿತವಾಗಿಪ್ಪುದು ಶಿವನಿಗೆ. ನೀವಿಬ್ರು ಒಂದಾಗಿದ್ರೆ ಅದ ಪರಮಾತ್ಮನಿಗೆ ಬಹಳ ಪ್ರೀತಿ, ಬಹಳ ಖುಷಿ ಅನಿಸುತ್ತೆ. ಎಷ್ಟೋ ಮಂದಿ ನೋಡಿವಿ ನಾವು, ಮನೆ ಒಳಗೆ ಒಂದು ಏನಾರ ಇಲ್ಲ ಅಂದ್ರೆ ಸಾಕು, ಓಣಿ ತುಂಬ ಕೇಳ್ಬೇಕದು, ಅಷ್ಟುದ್ದ ಹೇಳೋದು, ಮೈಕ್ ಒಂದೇ ಇರುದಿಲ್ಲ ಅಲ್ಲಿ. ಇನ್ನೂ ಎಷ್ಟೋ ಮಂದಿ ನೀ ಅಂತ ಗಂಡಸು ಉಪ್ಪು ತಂದಿಲ್ಲ, ಹುಳಿ ತಂದಿಲ್ಲ, ಖಾರ ತಂದಿಲ್ಲ, ಎದಕ್ಕೆ ಮದುವೆ ಆಗಬೇಕಾಗಿತ್ತು? ಎಷ್ಟು ಮಂದಿ ಬಾಯ ಕೇಳಿಲ್ಲ ನೀವು. ಮನೆ ಮರ್ಯಾದೆ ನನ್ನ ಮರ್ಯಾದೆ ಅನ್ನುವಂತಹ ಭಾವನೆ ಇಲ್ಲ. ಆ ಗೌಪ್ಯತೆ ಅಂತಕ್ಕಂತಹದ್ದು ಕಾಣೋದಿಲ್ಲ. ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವನಿಗೆ ಅಂತಂದ್ರೆ ಸುಖ ಬಂದರೂ ಇಬ್ರು ಅನುಭವಿಸ್ಬೇಕು, ದುಃಖ ಬಂದರೂ ಇಬ್ರು ಅನುಭವಿಸ್ಬೇಕು. ಎಷ್ಟೋ ಜನ ದೇವರನ್ನ ತಿರಸ್ಕಾರ ಮಾಡಿದ್ರು, ಗುರುಗಳನ್ನ ತಿರಸ್ಕಾರ ಮಾಡಿದ್ರು, ಪತಿಯೇ ಪರದೈವ, ಪತಿಯೇ ಸರ್ವಸ್ವ ಅಂತೇಳಿ ತಿಳ್ಕೊಂಡವ್ರು ಈ ಭೂಮಿ ಮೇಲೆ ಆಗೋದ್ರು. ಒಬ್ಬ ಹೆಣ್ಮಗಳು ಗಂಡನಿಗೆ ಊಟಕ್ಕೆ ನೀಡ್ಲಿಕ್ಕೆ ಹತ್ತಿದ್ಲು. ಆತ ಊಟ ಮಾಡಕತ್ತಿದ್ದ. ಹೊರಗೊಬ್ಬ ಸಾಧು ಬಂದ. ಹೊರಗೊಬ್ಬ ಸಾಧು ಬಂದು ಭಿಕ್ಷಾಂದೇಹಿ ಅಂದ. ಆ ಹೆಣ್ಮಗಳೇನು ಭಿಕ್ಷಾ ತಗೊಂಡು ಬಂದು ನೀಡ್ಲಿಲ್ಲ. ಅವ ಚೀರ್ತಾನೇ ಇದ್ದ, ಭಿಕ್ಷಾಂದೇಹಿ ಭಿಕ್ಷಾಂದೇಹಿ ಅಂತೇಳಿ. ಗಂಡನ ಊಟ ಮುಗಿದು ಕೈ ತೊಳ್ಕೊಳ್ಳೋ ತನಕ ಆಕೇನು ಹೇಳಲಿಲ್ಲ. ನಾನು ನೀಡಲಿಕ್ಕೆ ಹೋದಾಗ ಇಲ್ಲೇನಾದರೂ ಕೊರತೆ ಆತಂತಂದ್ರೆ ಪತಿಭಕ್ತಿಯಲ್ಲಿ ದೋಷ ಬಂದಿತು ಅನ್ನುವಂಥ ಭಾವನೆ ಅವಳಿಗೆ. ಅಷ್ಟು ಕಾಳಜಿಯಿಂದ ಇಟ್ಟಿನ ನೋಡ್ತೇನ ಅನ್ನೋರ್ನ ಎಷ್ಟು ಮಂದಿ ನೋಡಿಲ್ಲ ನೀವು, ಹೌದಲ್ರಿ? ಸುಮ್ಮನೆ ನಾನು ಕೇಳಿದ್ದ ಹಂಗೆ ಒಮ್ಮಿಟ್ಟೆ ಅವಾಗ, ಅಲ್ಲೇ ಐತ್ ನೋಡ್ ತಗೋ, ಅಲ್ಲೇ ಐತ್ ನೋಡಿ ನೀಡ್ಕೋ, ನಿನಗೇನ ದಾಡಿ ಕೈ ಇಲ್ಲ. ಆ ಮಾತುಗಳು ಹೆಂಗ ಎದುರಿಗೆ ಕುತ್ಕೊಂಡು ಮೆತ್ತ ಮೆತ್ತಂದು ಮೆತ್ತ ಮೆತ್ತಂದು ಉಣ್ಸೋದು ಹೆಂಗೆ? ಅವು ಚಲೋ ಇದ್ರೆ ಹಿಂಗೆ ಮಾಡ್ಬೇಕಾ? ಮತ್ತೆ ಅವು ಊರಿಗೆ ಮಿಕ್ಕಿದ್ವು ಇದ್ರೆ ಅದಕ್ಕೆ ಮಾಡಿ ಏನು ಉಪಯೋಗ? ಅವ್ರು ವೀರೇಶ್ವರ ಶರಣರು ಆದರ್ಶ ಆದರ್ಶ ಇದ್ರು ಅಂತೇಳಿ ಗುರುದೇವಿ ಹಂಗ. ಇವು ಎಲ್ಲಿ ಬೀಳ್ತಾವು, ಎಲ್ಲಿ ಕುಡಿತಾವು, ಎಲ್ಲಿ ತಿಂತಾವು, ಯುವಕರಿಗೆ ಹಿಂಗೆ ಉಣಸಾಕತ್ತಿದ್ರೆ ಅವಕ್ಕೆ ಎಲ್ಲಿ ತಿಳಿಬೇಕು? ಆವ ಸಾಧು ಮುಂದಿನ ಮನೆಗೆ ಹೋಗ್ತಾ ಇಲ್ಲ, ಅಲ್ಲೇ ಕೂಗ್ತಾ ಇದ್ದಾನೆ ಭಿಕ್ಷಾಂದೇಹಿ ಅಂತೇಳಿ. ಯಾವಾಗ ಅವನು ಊಟ ಮುಗೀತು, ಈಕೆ ಎದ್ದು ಬಂದು ನೀಡಾಕ ಬಂದ್ಲು. ವಿಪರೀತ ಸಿಟ್ಟು ಬಂದಿತ್ತು ತಡವಾಗಿ ತಗೊಂಡು ಬಂದಿದ್ದಕ್ಕೆ. ಆ ಸಿಟ್ಟು ಎಷ್ಟರ ಮೆಟ್ಟಿಗೆ ಬಂದಿತ್ತಂದ್ರೆ ಉರಿಗಣ್ಣನ ತೆಗೆದ್ಬಿಟ್ನಂತವ.
ಉರಿಗಣ್ಣನ ತೆಗೆದು ಆಕಿನ ಸುಡಾಕ ಹೋದ್ರ ಆಕಿ ಕೈ ಮಾಡಿದ್ಲು ಹಿಂಗ ಉರಿಗಣ್ಣಿಗೆ, ಹಿಂಗೆ ಕೈ ಮಾಡಿದ್ಲು. ಉರಿಗಣ್ಣಿಗೆ ಹಿಂಗೆ ಕೈ ಮಾಡಿದ್ಲು, ಅದು ಅಲ್ಲೇ ನಿಂತ್ಕೊಂತು. ಸಾಧುಗ್ ಹೇಳ್ತಾಳ ಆ ಹೆಣ್ಮಗಳು, ಉರಿಗಣ್ಣ ತೆಗೆದು ಸುಡಾಕ ನಾನೇನು ಗಿಡದಾಗಿನ ಹಕ್ಕಿ ಮಾಡಿ ಏನು ಅಂದ್ಲಾಕಿ. ಏನಾಗಿತ್ತು ಅಂತಂದ್ರೆ, ಬೆಳಗ್ಗೆ ಅವ ತಪಸ್ಸು ಮಾಡೋ ಟೈಮ್ನೊಳಗ ಗಿಡದಾಗ ಕುಳಿತಿರ್ತಕ್ಕಂಥ ಹಕ್ಕಿ ಹೇಸಿಗೆ ಮಾಡಿತ್ತ ಅವನ ಮೇಲೆ. ಆ ಹೇಸಿಗೆ ಮಾಡಿದ ಹಕ್ಕಿ ನನ್ನ ಮೇಲೆ ಹೊಲಸು ಮಾಡಿತಲ್ಲ ಅಂತೇಳಿ ಹಿಂಗೆ ನೋಡಿ ಹಿಂಗೆ ಸುಟ್ಟು ಬಿಟ್ಟಿದ್ದ ಅವ. ಉರಿಗಣ್ಣ ತೆಗೆದ ಹಕ್ಕಿಯನ್ನ ಬೂದಿ ಮಾಡಿ ಹಾರಿಸಿಬಿಟ್ಟಿದ್ದ. ಗಾಬರಿ ಆದವ ಸಾಧು, ಗಾಬರಿ ಆದ. ಆ ಅರಣ್ಯದೊಳಗೆ ಯಾರೂ ಇಲ್ಲದ ಸಂದರ್ಭದೊಳಗೆ ಗಿಡದಾಗಿನ ಹಕ್ಕಿಯನ್ನ ನಾನು ಉರಿಗಣ್ಣ ತೆಗೆದು ಸುಟ್ಟಿದ್ದ ಕರೆ ಹೊಲಸು ಮಾರಿದ್ದಕ್ಕಾಗಿ, ಆದ್ರೆ ಆ ಹಕ್ಕಿ ಸುಟ್ಟಿದ್ದು ಈಕಿಗೆ ಹೆಂಗೆ ಗೊತ್ತಾತು ಅಂತ ಗಾಬರಿಯಾಗಿ, ಏನಿದು ನಿನ್ನ ಅದ್ಭುತ ಶಕ್ತಿ? ಒಂದನೇದಾಗಿ ನನ್ನ ಉರಿಗಣ್ಣಿಗೆ ಹಿಂಗೆ ಕೈ ಮಾಡಿ ಅದನ್ನು ನಿಲ್ಲಿಸುವಂಥದ್ದು, ಎರಡನೇದಾಗಿ ಅಲ್ಲಿ ಸುಟ್ಟಿರುವಂಥ ಹಕ್ಕಿಯನ್ನು ಇಲ್ಲಿ ಬಾಯಿ ಬಿಟ್ಟು ಹೇಳ್ತೀಯಲ್ಲ, ಇದೇನೋ ಅದ್ಭುತ ಅಂತ ಕೇಳಿದಾಗ ಅವಳಂತಾಳ, ನಾನು ನನ್ನ ಗಂಡನ ಮೇಲೆ ಇಟ್ಟಿರುವಂಥ ಭಕ್ತಿಯ ಶಕ್ತಿ ಇದು ಅನ್ನುವಂತಹ ಮಾತನ್ನ ಆಕೆ ಹೇಳ್ತಾಳ. ಆ ಶಕ್ತಿಯಿಂದ ನನಗೆಂಥದ್ದು ಬಂದೈತಿ, ನನಗೆ ದೇವರು ಗೊತ್ತಿಲ್ಲ, ಯಾವುದೂ ಗೊತ್ತಿಲ್ಲ, ಆದ್ರೆ ಅಲ್ಲಿ ಮಾತ್ರ ಅಚಲವಾದ ನಿಷ್ಠೆಯನ್ನ ಭಕ್ತಿಯನ್ನ ಇಟ್ಟುಕೊಂಡಿದ್ದೇನೆ. ಇಂಥ ಗಂಡನ ಮೇಲೆ ಭಕ್ತಿ ಇರಬೇಕು, ಅದು ಇದು ಎಲ್ಲ ಮಾತು ಕೇಳಿಸಿಕೊಂಡಾಕಿ ಒಬ್ಬಾಕಿ ಹೋದ್ಲಂತ. ಸ್ವಲ್ಪ ಕುಳ್ಳಗೆ ಇದ್ಲು, ಗಿಡ್ಡ ಇದ್ಲು ಹೆಣ್ಮಗಳು. ಆಕಿ ದಡಗ್ನ ಹೋಗಿ ಒಂದು ಚಲೋ ಗಂಡನ ಫೋಟೋ ಮಾಡಿಸ್ಕೊಂಬಂದ್ಲು. ಗಂಡೇನು ಹೋಗಿದ್ದಿಲ್ಲ, ಗಂಡ ಇದ್ನ ಇದ್ರೂ ಕೂಡ ಚಂದಂದೊಂದು ಫೋಟೋ ಹಾಕಿಸ್ಕೊಂಡು ಬಂದು ಮ್ಯಾಲೆ ಗ್ವಾಡಿ ಮೇಲೆ ಹಾಕಿ ಅದಕ್ಕೆ ಲೈಟಿನ ಸರ ಗೀಟಿನ ಸರ ಎಲ್ಲ ಹಾಕಿ ಎಲ್ಲ ಮಾಡ್ಯಾಳ. ದಿನ ನಾನು ಇನ್ ಮೇಲೆ ಪೂಜೆ ಮಾಡ್ಬೇಕಪ್ಪ. ಫೋಟೋ ಹಾಕ್ಸಿದ್ಲು, ಅವನ ಕಡೆಯಿಂದ ತರಿಸ್ಯಾಳ, ಅದನ್ನು ಮಾಡಿಸ್ಕೊಂಡು ಬರ್ರಿ ಒಂದು ಫೋಟೋ ನಿಮ್ದಂತ. ಅವಂಗೂ ಖುಷಿ ಅನ್ನಿಸ್ತು. ಅಂತೂ ಒಟ್ಟ ಏನೋ ಗಿಡ್ಡ ಇದ್ಲಲ್ಲ, ಅವ ಎತ್ತರಕ್ಕೆ ಹಾಕಿದ ಫೋಟೋನ, ಅದನ್ನು ಅದು ನಿಲ್ಕವಲ್ದು, ನೀರು ಹಚ್ಚಕ್ಕೂ ಆಗವಲ್ದು, ವಿಭತ್ತಿ ಹಚ್ಚಕ್ಕೂ ಆಗವಲ್ದು. ಮನ್ಯಾಗ ಒಂದು ಸ್ಟೂಲ್ ಇತ್ತು, ಅದನ್ನ ಹಾಕ್ಕೊಂಡು ಚಂದಾಗಿ ಪೂಜೆ ಮಾಡ್ತಿದ್ಲು. ಅದನ್ನ ಯಾವ ಮಗ್ಗಲ ಮನೆ ಒಂದು ಕೆಲಸ ಐತೆ ಅಂತೇಳಿ ಒಯ್ದ್ಬಿಟ್ಟು ಆ ಸ್ಟೂಲ್ ಒಯ್ದ, ಒಂದು 2 ದಿವಸದ ಮಿಟ್ಟಿಗೆ ಕೊಡ್ರಿ ಅಂತೇಳಿ. ಇನ್ನೇನು ಮಾಡ್ಬೇಕಂತೇಳಿ ತಿಳ್ಕೊಂಡು ಬರ್ರಿ ಇಲ್ಲೊಂದು ಸ್ವಲ್ಪ ಅಂತ ಅವನ್ನ ಕರೆದು ಬಗ್ಗಿಸಿ ನಿಲ್ಲಿಸಿ ಅವನ ದುಬ್ಬದ ಮೇಲೆ ನಿಂತುಕೊಂಡು ಪೂಜೆ ಯಾರ್ದು? ಅವಂದ. ಅದು ಬಗ್ಗಿ ನಿಂತೈತಿ ಪಾಪ, ಅರ್ಧ ತಾಸು ಗಂಟ್ಲೆ ಬಗ್ಗಿ ನಿಂತೈತಿ. ಈಗ ಓಟು ನೀರು ಹಚ್ಚಿ ಬತ್ತಿ ಹಚ್ಚಿ ಕುಂಕುಮ ಹಚ್ಚಿ ಊದಿನ ಕಡ್ಡಿ ಬೆಳಿಗ್ಗೆ ಕೈ ಮುಗಿಯೋದು ಇಳಿಯೋದ್ರೊಳಗೆ ಅದು ಅರ್ಧ ತಾಸು.
ಹಿಂಗ ಪತಿಭಕ್ತಿ ಇರಬೇಕು ಅನ್ನುವಂಥದ್ದನ್ನು ಕೇಳ್ಕೊಂಡು ಹೋಗಿ ಮಾಡಿದ್ರೆ ಅವು ಏನೇನಾರ ಆಗಿಬಿಡ್ತಾವು, ಹೆಚ್ಚು ಕಡಿಮೆ ಆಕಾವು. ತಾಳಿ ಬಗ್ಗೆ ಒಬ್ಬ ಭಾಳ ಹೇಳ್ದ, ತಾಳಿ ಹಂಗ, ತಾಳಿ ಹಿಂಗ, ತಾಳಿದ್ರಿ ಎಲ್ಲ, ತಾಳಿದ್ರಿ ಎಲ್ಲ, ತಾಳಿ ಇದ್ರಿ ಎಲ್ಲ, ತಾಳಿದ್ರಿ ಎಲ್ಲ, ಅದನ್ನೆಲ್ಲ ಕೇಳ್ಕೊಂಡು ಆಕಿ ದಿನ ತಾಳಿ ಪೂಜೆ ಮಾಡಕತ್ತೈತಿ. ಅದು ಹೊಟ್ಟೆ ಹಸ್ತೈತೆ, ನಾ ಹೊಲಕ್ಕೆ ಹೋಗಿ ದುಡ್ದು ಬಂದೀನಿ, ನೀಡು ಬಾ ಅಂತವ. ತಡ್ರಿ, ತಾಳಿ ಪೂಜೆ ಮಾಡಿದ್ದ ಮಾಡಿದ್ದ ಹಂಗ. ಸ್ವತಃ ಗಂಡ ಹಸಿದು ಕುಂತಾಗನೂ ಕೂಡ ತಾಳಿ ಪೂಜೆ ಮಾಡೋದು, ಗಂಡನ ಬಗ್ಗೆ ಫೋಟೋ ಪೂಜೆ ಮಾಡೋದು ಆಧುನಿಕ ಭಕ್ತಿ ಇವೆಲ್ಲ. ಇಂತಹ ಭಕ್ತಿಗಳು ಏನು ಉಪಯೋಗ? ಯಾರ ಮೇಲಾದರೂ ಇಡ್ರಿ ಆ ಭಕ್ತಿಯನ್ನ, ಆದ್ರ ಅದರೊಳಗೆ ಹೇಗಿರ್ಬೇಕು ಅಂತಂದ್ರ ನಿಷ್ಕಾಮ ಇರಬೇಕು. ಆ ನಿಷ್ಕಾಮ ಭಕ್ತಿ ಅನ್ನುವಂಥದ್ದು ಬಹಳ ಅದ್ಭುತವಾದ ಕೆಲಸವನ್ನ ಮಾಡ್ತದೆ. ಆ ಭಕ್ತಿ ಒಳಗ ಭಾವ ತುಂಬಿರಬೇಕು, ಭಕ್ತಿ ಒಳಗ ಭಾವ ತುಂಬಿರಬೇಕು. ನೀವು ಪೂಜೆಯನ್ನ ಮಾಡಬೇಕಾದ್ರೆ ಯಾವ ಹೂ ತಗೊಂಡು ಹೋಗಬೇಕು ಅಂತ ವಿಚಾರ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಭೂಮಿ ಮೇಲೆ ಲಕ್ಷ ಲಕ್ಷ ಗಂಟ್ಲೆ ಹೂವುಗಳದಾವ, ಎಷ್ಟೋ ನಮಗೆ ಗೊತ್ತಿಲ್ಲದ ಹೂವುಗಳದಾವ, ಗೊತ್ತಿರೋ ಹೂವುಗಳು ಸ್ವಲ್ಪ. ಪೂಜೆಗೆ ಏನು ಬೇಕು? ಎದರಿಂದ ತೊಳಿತೀರಿ ನೀವು ಮೊದಲ ದೇವರನ್ನ, ಮೂರ್ತಿಗಳನ್ನು ಎದರಿಂದ ತೊಳಿತೀರಿ? ಯಾವುದು? ನೀರು. ನಿಮ್ಮ ತಲೆಯಾಗಿರ್ಲಿ, ಪೂಜೆಗೆ ನೀರು ಬೇಕು ಮೊದಲನೆಯದಾಗಿ. ನಿಮ್ಮ ತಲೆಯಾಗಿರ್ಲಿ, ಪೂಜೆಗೆ ನೀರು ಅಲ್ಲ, ನೀರು. ನೀರು ಬೇಕು. ನೀರನ್ನ ಹಾಕೋಕ್ಕಿಂತ ಮೊದಲು ನೀರು ಅಲ್ಲಿ, ನೀ ಇರ್ಲಾರ್ದ ನೀರು ಹಾಕಿದೆ ಅಂದ್ರೆ ತಗೊಂಡು ಏನ್ ಮಾಡೋದು? ಪೂಜೆಗೆ ನೀ ಇರಬೇಕು, ನೀರು ಬೇಕು. ಯಾವ ಹೂವನ್ನ ಧರಿಸ್ತಾ ಇದ್ದೀ ದೇವರಿಗೆ ಅದು ಒಟ್ಟ ಮುಖ್ಯ ಅಲ್ಲ. ಆದರೆ ಆ ಹೂವು ಬಾಡೈತೋ ಅರಳೈತೋ ಅದು ಮುಖ್ಯ ಅಲ್ಲ. ಹೂವು ಅರಳೈತೋ ಬಾಡೈತೋ ಅದು ಮುಖ್ಯ ಅಲ್ಲ. ಅದು ಯಾವ ಬಣ್ಣದ್ದೈತೆ ಅದು ಮುಖ್ಯ ಅಲ್ಲ. ಅದು ಸುವಾಸನೆ ಐತೋ ವಾಸನಾ ರಹಿತವಾಗಿ ಐತೋ ಅದು ಮುಖ್ಯವಲ್ಲ. ಆದರೆ ಆ ಹೂವನ್ನು ಧರಿಸುವಾಗ ನಿನ್ನ ಮನಸ್ಸು ಅರಳೈತೆ ಇಲ್ಲ ಅನ್ನೋದು ಬಹಳ ಮುಖ್ಯ. ಬಾಡಿದ ಹೂವನ್ನ ಅರಳಿದ ಮನಸ್ಸಿನಿಂದ ಧರಿಸಿಬಿಟ್ರೆ ಸಾಕು, ಫಲ ತಟ್ಟೆ ತೀರ್ತದ. ಹೂ ಬಾಡಿರುವಲ್ದಕ್ಕ ನಿನ್ನ ಮನಸ್ಸು ಬಾಡಿರಬಾರ್ದು. ಹೃದಯ ಕಮಲ ಅಂತಾರ ನಮ್ಮ ಹೃದಯಕ್ಕ ಶಾಸ್ತ್ರದೊಳಗೆ ಹೃದಯ ಕಮಲ. ಹೃದಯ ಕಮಲ ಅರಳಿರ್ಬೇಕು ಸದಾಕಾಲ, ಕೈಯಾಗಿನ ಹೂವು ಬಾಡಿರುವಲ್ದಕ್ಕ.